ಪೋಷಕರಿಗೆ ಒಂದು ತಮ್ಮ ಸಲಹೆ ಅಗತ್ಯ ಇದೆ ಸರ್. ಬಹಳಷ್ಟು ಮಕ್ಕಳನ್ನು ನಾವು ನೋಡಿದ್ದೇವೆ, ಹದಿನೆಂಟು ವರ್ಷದ ಒಳಗಿನ ಮಕ್ಕಳು ಟೂ ವೀಲರಲ್ಲಿ ವಿದೌಟ್ license ಹೋಗುವಂತಹದ್ದು, ಈ ಜವಾಬ್ದಾರರು ಯಾರಾಗ್ತಾರೆ ಎನ್ನುವಂಥದ್ದೊಂದು ತಮ್ಮ ಮಾತು.
ಹೌದು, ಓಕೆ ಓಕೆ
ಯಾಕಂದರೆ ನಾವು ನೋಡ್ತೇವೆ ಸಣ್ಣ ಸಣ್ಣ ಹುಡುಗರೆಲ್ಲ ಟೂ ವೀಲರಲ್ಲಿ ಹೋಗುವಂತಹದ್ದು ಅಥವಾ ಕಾರ್ ಚಲಾಯಿಸುವಂತಹದ್ದು. ಪೋಷಕರಿಗೆ ಏನು ಸಲಹೆಯನ್ನು?
ಸೊ ಅದೇ ಪೋಷಕರು ಮಕ್ಕಳಿಗೆ, ಮೈನರ್ ಮಕ್ಕಳಿಗೆ ಚಾ ವಾಹನ ಕೊಟ್ಟರೆ ಅದು ಮ್ಯಾಕ್ಸಿಮಮ್ ಫೈನ್ ಇದೆ, ಮೂವತ್ತು ಸಾವಿರ ಇದೆ.
ಹ್ಞೂ ಹ್ಞೂ ಹಾಂ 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 ಹ್ಞೂ
ಸಾಮಾನ್ಯವಾಗಿ ನಾವು ಅಪಘಾತ ಆಕ್ಸಿಡೆಂಟ್ ಮಾಡಿದ್ರೆ ಸಹ ಮೂರು ಸಾವಿರ ಐದು ಸಾವಿರ ಫೈನು motorvehicleact ಪ್ರಕಾರ.
ಹಾಂ ಹೌದು ಹಾಂ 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 ಸರಿ.
ಬದು ಬಟ್ ಇದು ತಂದೆಯವರಿಗೆ ಯಾರು ಅಥವಾ ಪೋಷಕರಿಗೆ ಅಥವಾ ಮಾಲೀಕರು ಯಾರೇ ಆಗಲಿ ಅವ್ರ ಮೈನರಿಗೆ ಕೊಟ್ಟಾಗ ಅದು ಫೈನ್ ಅಮೌಂಟು ಇಪ್ಪತ್ತೈದು ಸಾವಿರ ಇದೆ.
ಹ್ಞೂ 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 ಓಹೋ ಹೋ
ಮತ್ತು driving ವಿತೌಟ್ dl ಅದು ಐದು, ಒಟ್ಟು ಮೂವತ್ತು ಸಾವಿರ.
ಹಾಂ ಹಾಂ
ಮತ್ತು ಆತನ ಯಾರು ಮಗು ವಿರುದ್ಧ ಅವನ ಕಾನೂನು ಸಂಘರ್ಷಕ್ಕೆ ಒಳಗಾಗಿರೋರು ಅಂತಾರೆ, ಅವರ ವಿರುದ್ಧ ಬಾಲ ನ್ಯಾಯ ಮಂಡಳಿ, ಜೂನಿಯರ್ ಜಸ್ಟಿಸ್ ಬೋರ್ಡ್ ಅಂತಾರೆ, ಚಾರ್ಜ್ ಶೀಟ್ ದೋಷಾರೋಪ ಪಟ್ಟಿ ಸಲ್ಲಿಸ್ತೀವಿ.
ಹ್ಞೂ ಹಾಂ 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 ಹ್ಞೂ ಹ್ಞೂ ಹಾಂ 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 ಹಾಂ
ಇವರು ಮಾಡೋ ತಪ್ಪಿಂದ ಮತ್ತು ಮಗನ ಮೇಲೆ ಅಥವಾ ಚಿಕ್ಕ ಹುಡುಗನ ಮೇಲೆ ಕೇಸಾಗತ್ತೆ, ಪ್ಲಸ್ ಇವರು ಸಹ ದಂಡ ಮಾಡ ದಂಡ ಪಾವತಿಸ್ಬೇಕಾಗತ್ತೆ.
ಹ್ಞೂ ಹೌದು
ಒಟ್ಟು ಇದು ನಂಗೆ ಗೊತ್ತಿರೋ ಮ್ಯಾಕ್ಸಿಮಮ್ ಪನಿಷ್ಮೆಂಟ್ ಫೈನ್ ಮೂವತ್ತು ಸಾವಿರ ಇದೆ.
ಹಾಂ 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 ಹಾಂ.
Yes yes.